ಎಲ್ಲರಿಗೂ ನಮಸ್ಕಾರ. ಇದು ಕನ್ನಡಮಯ ಯೂಟ್ಯೂಬ್ ವಾಹಿನಿ. ನಾನು ನಮ್ರತ. ಇಂದು ನಾನು ಮಾತಾಡಲಿಕ್ಕಿರೋದು ಎಸ್.ಎಲ್. ಭೈರಪ್ಪನವರ ಅನ್ವೇಷಣ ಕಾದಂಬರಿಯ ಬಗ್ಗೆ. ಹಿಂದಿನ ಒಂದು ವಿಡಿಯೋದಲ್ಲಿ ನಾನು ಗೃಹಭಂಗ ಕಾದಂಬರಿಯ ವಿಮರ್ಶೆ ಮಾಡಿದ್ದೆ. ಆಗ ನಾ ಹೇಳಿದಂತೆ ಇದು ಗೃಹಭಂಗದಲ್ಲಿ ಕೊನೆಗೆ ಉಳಿಯೋ ವಿಶ್ವನಾಥ ತನ್ನ ಜೀವನವನ್ನು ಹುಡುಕಿ ಹೊರಟ ಕಾದಂಬರಿ. ಅದನ್ನು ಓದಿದವರಿಗೆ ಇದರ ಹಿನ್ನೆಲೆ ಹೆಚ್ಚು ಸ್ಫುಟವಾಗುತ್ತೆ. ಸಾಹಿತ್ಯ ಭಂಡಾರದವರು ಈ ಕೃತಿಯನ್ನು 1976ರಲ್ಲಿ ಪ್ರಕಟಿಸಿದ್ದಾರೆ. ಇಲ್ಲಿಯವರೆಗೂ ಇದು 14 ಮರುಮುದ್ರಣಗಳನ್ನು ಕಂಡಿದೆ. ನಿಮ್ಮ ಪ್ರಕಾರ ಯಶಸ್ಸು ಅಂದ್ರೇನು? ನಿಮ್ಮ ತಲೆಯಲ್ಲಿ ಅದರ ಉತ್ತರ ಈಗ ಇದ್ದಿರಬಹುದು, ಅಥವಾ ಸ್ವಲ್ಪ ಗೊಂದಲವೂ ಇದ್ದಿರಬಹುದು. ಓಕೆ, ಇದೇ ಪ್ರಶ್ನೆಯನ್ನು ನೀವು ನಿಮ್ಮ ಮನೆಯ ಎಲ್ಲ ಸದಸ್ಯರಿಗೂ ಗೆಳೆಯರಿಗೂ ಕೇಳಿದರೆ ಅವರೆಲ್ಲರ ಬಳಿಯೂ ಯಶಸ್ಸು ಅಥವಾ ಒಬ್ಬ ಸಕ್ಸಸ್ಫುಲ್ ಪರ್ಸ್ನಾಲಿಟಿಯ ಬಗ್ಗೆ ಬೇರೆ ಬೇರೆ ವ್ಯಾಖ್ಯಾನಗಳೇ ಇರ್ತವೆ. ನನ್ನ ದೃಷ್ಟಿಯಲ್ಲಿ ಯಶಸ್ಸು ಬೇರೆ, ಒಂದು 5 ವರ್ಷದ ಮಗುವಿನ ದೃಷ್ಟಿಯಲ್ಲಿ ಬೇರೆ, ಈಗಾಗಲೇ ಎಲ್ಲ ಕರ್ತವ್ಯಗಳನ್ನು ಮುಗಿಸಿರೋ ಒಬ್ಬ ನಿವೃತ್ತರ ದೃಷ್ಟಿಯಲ್ಲಿ ಬೇರೆ, ಬಡವನ ದೃಷ್ಟಿಯಲ್ಲಿ ಬೇರೆ, ಶ್ರೀಮಂತನ ದೃಷ್ಟಿಯಲ್ಲಿ ಬೇರೆ. ಹೀಗೆ ಯಾವುದನ್ನೇ ತಗೊಂಡ್ರೂ ಯಶಸ್ಸು, ಸುಖ, ನೆಮ್ಮದಿ ಯಾವುದಕ್ಕೆ ಆದರೂ ಎಷ್ಟೊಂದು ವ್ಯಾಖ್ಯಾನಗಳು. ಇದೇ ಥರ ಅನ್ವೇಷಣದ ಕಥಾಪಾತ್ರಗಳು ಕೂಡ ಜೀವನವನ್ನು ಬೇರೆ ಬೇರೆ ದೃಷ್ಟಿಕೋನಗಳಲ್ಲಿ ನೋಡ್ತವೆ. ವಿಶ್ವನಾಥನಿಗೂ ತನ್ನ ಒಂದೊಂದು ವಯಸ್ಸಲ್ಲೂ ಒಂದೊಂದು ಥರದ ಕನಸು, ಆಸೆಗಳಿರ್ತವೆ. ಎಷ್ಟೋ ತೊಳಲಾಟಗಳ ಮಧ್ಯೆ ವಿಶ್ವನಾಥ ತನ್ನ ಜೀವನದ ಅರ್ಥವನ್ನ ಹುಡುಕೋದೇ ಅನ್ವೇಷಣೆ. ಗೃಹಭಂಗದಲ್ಲಿ ಎಲ್ಲಿಗೆ ಕಥೆ ಮುಗಿದಿತ್ತೋ ಅಲ್ಲಿಂದಲೇ ಅನ್ವೇಷಣದ ಕಥೆ ಆರಂಭ ಆಗುತ್ತೆ. ನಾನಾಗಲೇ ಹೇಳಿದ ಹಾಗೆ ಇದು ವಿಶ್ವನಾಥನ ಹುಡುಕಾಟ. ಆದರೆ ಓದುಗರೇ ವಿಶ್ವನನ್ನ ಕಾದಂಬರಿಯಲ್ಲಿ ಹುಡುಕುವಂತಾಗತ್ತೆ. ಯಾಕಂದರೆ ಭೈರಪ್ಪನವರು ಈ ಕಾದಂಬರಿಯನ್ನು ವಿಶಿಷ್ಟ ರೀತಿಯಲ್ಲಿ ಬರೆದಿದ್ದಾರೆ. ಕಥೆಯಲ್ಲಿ ಎಲ್ಲಿಯೂ ಮುಖ್ಯ ಪಾತ್ರ ನೇರವಾಗಿ ಕಾಣಿಸಿಕೊಳ್ಳೋದೇ ಇಲ್ಲ. ಇದರಲ್ಲಿ ವಿಶ್ವನಾಥನಿಗೆ ವಯಸ್ಸು 16ರಿಂದ 25ರವರೆಗೆ. ಅಷ್ಟು ಅವಧಿಯಲ್ಲಿ ಅವನ ಜೀವನದಲ್ಲಿ ಯಾರ್ಯಾರೆಲ್ಲ ಬರ್ತಾರೋ ಅವರು ತಮ್ಮ ತಮ್ಮ ಜೀವನದ ಕಥೆಗಳನ್ನು ಮೆಲುಕು ಹಾಕುವಾಗ ವಿಶ್ವನ ಪಾತ್ರದ ಬೇರೆ ಬೇರೆ ಪಾರ್ಶ್ವಗಳು ಮೂಡಿ ಬರ್ತವೆ. ಇದೊಂದು ಸಾಧಾರಣವಾದ ಕಾದಂಬರಿಯಂತೂ ಅಲ್ಲ. ಒಂದೇ ಸಮನೆ ಉದ್ದಕ್ಕೆ ಇಡೀ ಕಾದಂಬರಿಯನ್ನ ಓದೋಕೆ ಆಗಲ್ಲ. ಓದುಗ ಅಲ್ಲಲ್ಲಿ ಕೂತು ಆಲೋಚನೆಯಲ್ಲಿ ಮುಳುಗುವಂತೆ ಮಾಡ್ತಾರೆ ಲೇಖಕರು. ಕಾದಂಬರಿಲಿ ಎರಡು ಮೂರು ಕಡೆ ಈ ಸಾಲನ್ನ ಬರೀತಾರೆ. ಏನಂದ್ರೆ, ಬರೀ ಹುಟ್ಟಿದರೆ ಮಾತ್ರ ಆಗದು, ಸತ್ತು ಹುಟ್ಟಬೇಕು, ಆಗ ಮಾತ್ರ ಜೀವನದ ಅರ್ಥವನ್ನ ತಿಳಿಯೋಕೆ ಸಾಧ್ಯ ಅಂತ. ನಿಜವಾಗಿಯೂ ಮನಮುಟ್ಟುವಂಥ ಸಾಲುಗಳು. ಎಷ್ಟೋ ಗೊಂದಲಗಳು, ಪಾತ್ರಗಳ ಸರಿ ತಪ್ಪು, ನೈತಿಕತೆ, ಸಮಾಜದ ದೃಷ್ಟಿಕೋನ, ಇವುಗಳನ್ನೆಲ್ಲ ಚಿಂತಿಸೋ ಹೊತ್ತಿಗೆ ಓದುಗ ಸುಸ್ತು ಹೊಡೆಯೋದಂತೂ ನಿಜ. ಇದನ್ನ ಫಿಕ್ಷನ್ ಅನ್ನೋದಕ್ಕಿಂತ ಫಿಲಾಸಫಿ ಅಂದರೆ ಅದು ಹೆಚ್ಚು ಸೂಕ್ತ. ಈ ವಿಶ್ವನ ಪಾತ್ರ ಅಷ್ಟೊಂದು ಇಷ್ಟವಾಗುವಂಥದ್ದಲ್ಲ ಅನ್ನೋದು ನನ್ನ ಅನಿಸಿಕೆ. ಯಾಕಂದರೆ ವಿಶ್ವನಾಥನನ್ನು ಪೂರ್ತಿಯಾಗಿ ಅರ್ಥ ಮಾಡಿಕೊಳ್ಳೋದೇ ಕಷ್ಟ. ಆತ ಅಲೆಮಾರಿ. ಇನ್ನೇನು ಎಲ್ಲ ಸರಿಯಾಗಿ ನಡೀತಾ ಇದೆ ಅನ್ನೋವಾಗ ಆತ ಅಲ್ಲಿರೋದೇ ಇಲ್ಲ. ಮೈಲುಗಟ್ಟಲೆ ದೂರ ನಡ್ಕೊಂಡು ಹೋಗ್ತಾ ಇರ್ತಾನೆ. ತುಂಬ ಓದ್ತಾನೆ, ಬಿಟ್ಟು ಬಿಡದೆ ಓದ್ತಾನೆ, ಹೋಟೆಲ್ ಸಪ್ಲೈಯರ್ ಕೆಲಸ ಮಾಡ್ತಾನೆ, ಹೆಂಗಸರ ಸಹವಾಸ ಮಾಡ್ತಾನೆ, ನಾಟಕ ಕಂಪನಿ ಸೇರ್ಕೋತಾನೆ, ಮುಂಬೈ ನಗರದಲ್ಲಿ ಟಾಂಗ ಓಡಿಸ್ತಾನೆ. ಆತನಿಗೆ ಒಬ್ಬಂಟಿಯಾಗಿರೋಕ್ಕೂ ಗೊತ್ತು, ಮಾತೇ ಆಡದೆ ಬದುಕೋಕ್ಕೂ ಗೊತ್ತು. ಒಟ್ಟಿನಲ್ಲಿ ವಿಶ್ವನಾಥ ತಾನು ತಿರಸ್ಕರಿಸಿದ ಎಲ್ಲರಿಗೂ ಬೇಕಾಗಿ ತನ್ನ ಹೆಂಡತಿಯಿಂದಲೇ ತಿರಸ್ಕೃತನಾದ ಕಥೆ ಇದು. ಕಥೆಯುದ್ದಕ್ಕೂ ಎಲ್ಲ ಪಾತ್ರಗಳು ವಿಶ್ವನನ್ನು ಹುಡುಕ್ತವೆ. ಅವರಷ್ಟೇ ಏನು, ನಾವು ಓದುಗರು ಕೂಡ ವಿಶ್ವನನ್ನು ಹುಡುಕ್ತೀವಿ. ಸ್ವತಃ ತಾನೇ ತನ್ನ ಜೀವನವನ್ನು ಹುಡ್ಕೊಂಡು ಹೋಗ್ತಾನೆ. ಕೊನೆಯಲ್ಲಿ ವಿಶ್ವನಾಥ ಯಾರಿಗೂ ಸಿಗೋದಿಲ್ಲ, ತನ್ನನ್ನು ತಾನು ಕಂಡುಕೊಳ್ಳೋದಿಲ್ಲ. ಇಲ್ಲಿ ಅಂತರಂಗದ ಅನ್ವೇಷಣೆಯೇ ಕಥಾವಸ್ತು. ಸಮಯ ಸಿಕ್ಕಾಗ ಒಮ್ಮೆ ಇದನ್ನು ಓದಿ, ನಿರಾಶೆಯಂತೂ ಆಗಲಾರದು. ಹೆಚ್ಚಿನ ಕನ್ನಡ ಪುಸ್ತಕಗಳ ವಿಮರ್ಶೆಗಳನ್ನು ಕೇಳೋಕೆ ಕನ್ನಡಮಯದ ಸಬ್ಸ್ಕ್ರೈಬರ್ಸ್ ಆಗಿ. ಧನ್ಯವಾದಗಳು.